Welcome to my channel. ಯಜಮಾನ ಸೋಮವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸಂಗೀತ ಹಾಗೂ ಝಾನ್ಸಿ ಮಾತಾಡ್ತಿರ್ತಾರೆ. ಸಂಗೀತಗಂತೂ ಝಾನ್ಸಿ ವಾಪಸ್ ಬಂದಿರೋದ್ರಿಂದ ತುಂಬಾ ಖುಷಿ ಆಗ್ತಿರುತ್ತೆ. ಆದ್ರೂ ಅದಕ್ಕೆ ಇವತ್ತು ನಿಮ್ ಪರ್ಫಾರ್ಮೆನ್ಸ್ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಸೂಪರ್ ಆಗಿತ್ತು ಅಂತ ಇಲ್ಲಿ ಸಂಗೀತ ಝಾನ್ಸಿನ ಹೊಗಳುತ್ತಿರ್ತಾರೆ. ಹೌದು ಸಂಗೀತ, ಯಾಕೆಂದ್ರೆ ನನ್ ಮನ್ಸಲ್ಲಿದ್ದಂತ ಗೊಂದಲಗಳನ್ನ ಎಲ್ಲಾನು ಕ್ಲಿಯರ್ ಮಾಡ್ಕೊಂಡ್ ಬಂದಿದ್ದೀನಿ. ನನ್ ತಾತನೇ ಒಪ್ಕೊಂಡು ನಿನ್ ಗಂಡನ್ ಮನೆಗೆ ಹೋಗಿ ಬಾಳು ಅಂತ ಹೇಳಿದ್ಮೇಲೆ ನನ್ನ ಎಂಟ್ರಿ ಚೆನ್ನಾಗಿ ಇರ್ಬೇಕಲ್ವಾ ಸಂಗೀತ ಅಂತ ಝಾನ್ಸಿ ಸಂಗೀತಂಗ್ ಹೇಳ್ತಾರೆ. ಅಬ್ಬಬ್ಬಾ, ನಾನು ಎಷ್ಟು ಭಯ ಪಟ್ಬಿಟ್ಟಿದ್ದೆ ಗೊತ್ತಾ ಅದಕ್ಕೆ, ಯಾಕೆಂದ್ರೆ ನೀವು ಮನೆ ಬಿಟ್ಟು ಹೋಗ್ತಿದ್ದಂಗೆ ಈ ಮನೆಗೂ ನಿಮ್ಗೂ ಋಣ ಮುಗ್ದೋಯ್ತು, ನೀವು ವಾಪಸ್ ಬರದೇ ಇಲ್ಲ ಅನ್ಕೊಂಡ್ಬಿಟ್ಟಿದೆ ಅದಕ್ಕೆ. ಆದ್ರೆ ನೀವು ಹೋಗಿದ್ದು ಯಾವ ತರ ವಾಪಸ್ ಬಂದ್ರಿ, ನಂಗಂತೂ ತುಂಬಾ ಖುಷಿ ಆಯ್ತು. ಮೆಂಟ್ರಿಯಿಂದಾಗಿ ಮನೆಯವರೆಲ್ಲ ತುಂಬಾ ಶಾಕ್ ಆಗ್ಬಿಟ್ರು. ಮೆಂಟ್ರಿ ನೋಡಿ ನಮ್ಮ ಮನೆಯವರಂತೂ ತುಟುಕ್ ಪಿಟುಕ್ ಅಂತ ಅನ್ಲೇ ಇಲ್ಲ. ಆದ್ರೂ ಅದಕ್ಕೆ ನಾನೊಂದು ಹೇಳ್ತೀನಿ, ನಮ್ ಮನೆಯವರು ಮಾಡಿರೋ ಅವಮಾನದಿಂದ ಪಾಪ ನಿಮ್ ತಾತಂಗೆ ತುಂಬಾ ಬೇಜಾರಾಗಿರ್ಬೇಕಲ್ವಾ ಅಂತ ಸಂಗೀತ ಕೇಳ್ತಾರೆ. ಇಲ್ಲ ಸಂಗೀತ, ಆತರ ಏನು ಇಲ್ಲ, ಯಾಕೆಂದ್ರೆ ಇವಾಗ ಆಗಿರೋದು ಒಂದ್ ರೀತಿ ಒಳ್ಳೇದೇ ಆಯ್ತು ಸಂಗೀತ ಅಂತ ಝಾನ್ಸಿ ಹೇಳ್ತಾರೆ. ಸಂಗೀತಗಂತೂ ಝಾನ್ಸಿ ಮಾತ್ ಕೇಳಿ ಕನ್ಫ್ಯೂಷನ್ ಆಗುತ್ತೆ. ಏನ್ ಹೇಳ್ತಿದೀರಾ ಅದಕ್ಕೆ, ಪಲ್ಲವಿ ಅಕ್ಕ ಆತರ ಮಾಡಿರೋದ್ರಿಂದ ನಿಮ್ ತಾತನ್ ಮನ್ಸಿಗೂ ಬೇಜಾರಾಯ್ತು, ನಿಮ್ ಮನ್ಸಿಗೂ ಬೇಜಾರಾಯ್ತಲ್ವಾ ಅಂತ ಸಂಗೀತ ಪ್ರಶ್ನೆ ಮಾಡ್ತಾರೆ. ನಿಜಾನೇ ಸಂಗೀತ, ಬೇಜಾರಾಗಿದ್ದು ನಿಜಾನೇ, ಆದ್ರೆ ಒಂದ್ ರೀತಿ ಪಲ್ಲವಿ ಅವಳಿಗೆ ಗೊತ್ತೋ ಗೊತ್ತಿಲ್ದೇನೋ ನನ್ಗಂತೂ ಒಳ್ಳೆ ಸಹಾಯನ ಮಾಡಿದಾಳೆ. ಇಷ್ಟು ದಿನ ಒತ್ತಾಡ್ತಿದ್ದೆ, ಯಾವತ್ತಂಗೇನೆ ಒಂದಿನ ನಮ್ ಸತ್ಯ ಗೊತ್ತಾಗೇ ಆಗುತ್ತೆ, ಅವಾಗ ನಾನ್ ಏನ್ ಮಾಡೋದು, ಏನಂತ ಉತ್ತರ ಕೊಡೋದು ಅಂತ ಹೇಳಿ ತುಂಬಾ ಟೆನ್ಷನ್ ಆಗ್ತಿದೆ. ಈಗ ನೋಡಿದ್ರೆ ತಾತಂಗೆ ಎಲ್ಲ ಗೊತ್ತಾಯ್ತು, ತಾತನೇ ನಂಗೆ ಆಶೀರ್ವಾದ ಮಾಡಿ ನಿನ್ ಗಂಡನ್ ಮನೇಲಿ ಚೆನ್ನಾಗಿ ಬದುಕ್ಬಾಳು ಅಂತ ಆಶೀರ್ವಾದ ಮಾಡಿದ್ದಾರೆ. ಆ ಕಡೆ ಹಾಗೂ ಕೂಡ ನನ್ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಇವತ್ತು ತರುಣ್ ಬಾಯಿಂದಾನೆ ಗೊತ್ತಾಯ್ತು ಅಂತ ಝಾನ್ಸಿ ಹೇಳ್ತಾರೆ. ನೀವ್ ಹೇಳಿದ್ದಂಗೆ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರಲ್ಲ, ಆ ಮಾತು ನಿಜ ಆಯ್ತು. ಒಟ್ನಲ್ಲಿ ನೀವು ಈ ಮನೆಗೆ ವಾಪಸ್ ಬಂದ್ರಲ್ಲ, ನಂಗೆ ಅಷ್ಟೇ ಸಾಕು. ಅದಕ್ಕೆ ಅಣ್ಣ ಪ್ರತಿ ಸತಿ ಯಾವಾಗ್ಲೂ ಮನೆಯವ್ರಿಗೋಸ್ಕರ ನಿಮ್ಮನ್ನ ಬಿಟ್ಕೊಡ್ತಾನೆ ಇದ್ದಾನೆ. ಆದ್ರೆ ಅಣ್ಣಂಗೆ ಗೊತ್ತಿಲ್ಲದೆ ಅಣ್ಣನ್ ಮನ್ಸಲ್ಲಿ ತುಂಬಾ ಪ್ರೀತಿ ಇದೆ, ಆದ್ರೆ ಅಣ್ಣ ಯಾವ್ದನ್ನು ಹೇಳ್ಕೊಡ್ತಿಲ್ಲ, ಎಲ್ಲ ಮನೆಯವ್ರು ನೋಡ್ಕೊಂಡು ಆ ಪ್ರೀತಿನ ಮುಚ್ಚಾಕ್ತಿದ್ದಾನೆ. ಹೇಗಾದ್ರೂ ಮಾಡಿ ಆ ಪ್ರೀತಿ ಹೊರ್ಗಡೆ ಬರೋ ತರ ನೀವೇ ಮಾಡ್ಬೇಕು ಅದಕ್ಕೆ ಅಂತ ಸಂಗೀತ ಝಾನ್ಸಿ ಹೇಳ್ತಾರೆ. ಆ ಸಂಗೀತ, ನಂಗೂ ಅದ್ ಗೊತ್ತು, ಇವತ್ತು ತರುಣ್ ಎಲ್ಲ ಹೇಳ್ದ, ನಂಗೆ ಇವತ್ತು ರಾಘು ಕಣ್ಣಲ್ಲೂ ತುಂಬಾ ಪ್ರೀತಿ ಕಾಣಿಸ್ತಿತ್ತು. ನಾನು ವಾಪಸ್ ಬಂದಾಗ ನಾನು ಎಲ್ಲಾನು ನೋಡ್ದೆ, ಹೇಗಾದ್ರೂ ಮಾಡಿ ರಾಘು ಮನ್ಸಲ್ಲಿರೋ ಪ್ರೀತಿನ ನಾನು ಹೊರ್ಗಡೆ ಹಾಕೇ ಹಾಕ್ತೀನಿ, ಹಾಗೆ ನಾನು ಮತ್ತೆ ರಾಘು ಗಂಡ ಹೆಂಡತಿ ತರ ನೂರ್ ಕಾಲ ಖುಷಿಯಾಗಿ ಬಾಳ್ತೀವಿ ಅಂತ ಝಾನ್ಸಿ ಸಂಗೀತ ಹೇಳ್ತಾರೆ. ಸಂಗೀತಂಗಂತೂ ಝಾನ್ಸಿ ಮಾತ್ ಕೇಳಿ ಖುಷಿ ಆಗ್ತಿರುತ್ತೆ. ಆ ಕಡೆ ಆಚೆ ಅಂದ್ರೆ ಹಾಲ್ ಅಲ್ಲಿ ಕೂತ್ಕೊಂಡು ಇಲ್ಲಿ ರಾಘು ದೊಡಪ್ಪ, ದೊಡಮ್ಮ ಹಾಗೂ ಪಲ್ಲವಿ ಮೂರ್ ಜನನು ಮಾತಾಡ್ತಿರ್ತಾರೆ. ಇದೇನ್ ದೊಡಪ್ಪ ಇದು ಹೀಗಾಗೋಯ್ತು, ನಾವ್ ಏನೋ ಅನ್ಕೊಂಡ್ರೆ ಇಲ್ಲಿ ಏನೇನೋ ಆಗೋಯ್ತಲ್ಲ ದೊಡಪ್ಪ, ನಾನ್ ನೋಡಿದ್ರೆ ಮಿಥುನ್ ಮನೆಯವ್ರಿಗೆ ಬೇರೆ ಝಾನ್ಸಿನ ಮನೆ ಬಿಟ್ಟು ಕಳ್ಸಿದೀವಿ, ಇನ್ನೇನು ಅನಿತಾ ಹಾಗೂ ಅಣ್ಣನ್ ಮದ್ವೆ ಮಾಡಿ ಮುಗ್ಸೋದ್ ಒಂದೇ ಬಾಕಿ ಅಂತ ನಾನು ಎಲ್ಲಾನು ಹೇಳ್ಬಿಟ್ಟಿದ್ದೀನಿ. ಈಗ ನೋಡಿದ್ರೆ ಈ ಝಾನ್ಸಿ ಅವಳು ವಾಪಸ್ ಬಂದ್ಬಿಟ್ಲಲ್ಲ, ಏನ್ ಮಾಡೋದು ಅಂತ ಹೇಳಿ ಇಲ್ಲಿ ಸಂಗೀತ ಟೆನ್ಷನ್ ಮಾಡ್ಕೊಂಡು ರಾಘು ದೊಡ್ಡಪ್ಪನ್ ಜೊತೆ ಮಾತಾಡ್ತಿರ್ತಾರೆ. ನನ್ಗೂ ಒಂದು ಅರ್ಥ ಆಗ್ತಿಲ್ಲ ಪಲ್ಲವಿ, ಏನೋ ಆ ಪೀಡೆ ತೊಲಗ್ತು ಅಂತ ನಾನಂತೂ ಖುಷಿ ಪಟ್ಬಿಟ್ಟಿದ್ದೆ, ಇವಳು ನೋಡಿದ್ರೆ ವಾಪಸ್ಸೇ ಬಂದ್ಬಿಟ್ಲು. ಆ ದೊಡ್ಡ ಮನುಷ್ಯ ಅನ್ಸ್ಕೊಂಡವ್ರು ತನ್ ಮೊಮ್ಮಗಳು ಮಾಡಿರೋ ತಪ್ಪಿಂದಾಗಿ ನೀನು ಆ ಮನೆಗೆ ಹೋಗೋದ್ ಬೇಡ, ಈ ಮನೇಲೆ ಬಿದ್ದಿರು ಅಂತ ಹೇಳಿ ಚೆನ್ನಾಗ್ ಬೈದು ಝಾನ್ಸಿನ ಕೂರ್ಸಿರ್ತಾರೆ ಅನ್ಕೊಂಡೆ. ಅವ್ರು ನೋಡಿದ್ರೆ ಹೋಗಿ ಗಂಡನ್ ಮನೆಗೆ ಹೋಗಿ ಚೆನ್ನಾಗಿ ಬದುಕ್ಪಾ ಬಾಳು ಅಂತ ಹೇಳಿ ಕಳ್ಸಿದಾರೆ ಅಂತ ಬೇರೆ ಇವಳು ಹೊಸ ನಾಟಕ ಶುರು ಮಾಡ್ಕೊಂಡಿದ್ದಾಳೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಹೌದು ದೊಡ್ಡಪ್ಪ, ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಹೋಸಲ ತಾನೇ ಅನಿತಂಗೆ ನಾನು ಝಾನ್ಸಿನ ಮನೆ ಬಿಟ್ಟು ಕಳ್ಸಿದೆ ಅಂತ ಹೇಳಿದೆ, ಅವಳು ನೋಡಿದ್ರೆ ಅನಿತಾ ಮನೆಗೆ ಬಂದ್ಬಿಟ್ಟಿದ್ಲು ಉಡ್ಕೊಂಡು. ಈಗ್ಲೂ ಏನಾದ್ರೂ ಝಾನ್ಸಿ ಹೋಗಿರೋ ಖುಷಿಗೆ ಅನಿತಾ ಲಾಸ್ಟ್ ಟೈಮ್ ತರ ಮತ್ತೆ ಮನೆಗ್ ಬಂದು ನೋಡಿ ಇಲ್ಲಿ ಝಾನ್ಸಿನ ನೋಡಿದ್ರೆ ಮುಗೀತು ನಿನ್ ಕತೆ, ನಾನ್ ಕೊಟ್ಟಿದಂತ 10 ದಿನಗಳು ಮುಗ್ದೋಗಿದೆ, ನನ್ನನ್ನ ಪರ್ಮನೆಂಟ್ ಆಗಿ ನನ್ ತವ್ರ ಮನೇಲೆ ಇರೋ ತರ ಮಾಡ್ಬಿಡ್ತಾಳೆ, ಹಾಗೆ ಮಿಥುನ್ ಜೊತೆ ನಾನು ಫೋನಲ್ಲೂ ಮಾತಾಡ್ಬಾರ್ದು ಹಾಗ್ ಮಾಡ್ತಾಳೆ ಅನಿತಾ ಅಂತವಳು ಅಂತ ಇಲ್ಲಿ ಪಲ್ಲವಿ ಟೆನ್ಷನ್ ಮಾಡ್ಕೊಂಡು ಹೇಳ್ತಿರ್ತಾರೆ. ನೋಡು ಪಲ್ಲವಿ, ಅವ್ರಿಗೆ ಈ ವಿಷಯ ಗೊತ್ತಾಗೋದಕ್ಕಿಂತ ಮುಂಚೆ ನಾವು ಈ ಝಾನ್ಸಿನ ಮನೆ ಬಿಟ್ಟು ಒತ್ತು ಓಡಿಸ್ಬೇಕು. ನಾವು ಇಷ್ಟು ದಿನ ಅವಳಾಗವಳೆ ಹೊರಟೋಗ್ತಾಳೆ ಅಂತ ನಾವ್ ಅನ್ಕೊಂಡಿದ್ವಿ. ನಾವೇ ಫೀಲ್ಡ್ ಗಿದ್ದು ಪ್ಲಾನ್ ಮಾಡ್ಬೇಕು. ಅವಳಿಗೆ ಇಷ್ಟ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವೇ ಬಲವಂತದಿಂದ ಅವಳನ್ನ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ದೊಡ್ಡಪ್ಪ, ನೀವ್ ಹೇಳ್ತಿರೋದು ಸರಿಯಾಗೇ ಇದೆ. ಮಾಡೋ ಪ್ಲಾನ್ ಎಲ್ಲ ಮಾಡಿದೀವಿ, ಯಾವ್ದು ವರ್ಕೇ ಆಗ್ಲಿಲ್ಲ, ಎಲ್ಲ ಫೇಲ್ ಆಗೋಯ್ತಲ್ಲ, ಏನ್ ಮಾಡೋದು ಅಂತ ಪಲ್ಲವಿ ಹೇಳ್ತಾರೆ. ಪಲ್ಲವಿ, ನಂಗೊಂದ್ ಪ್ಲಾನ್ ಬಂತು ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಇಲ್ಲಿ ಪಲ್ಲವಿಗಂತೂ ರಾಘು ದೊಡ್ಡಪ್ಪ ಮಾತ್ ಕೇಳಿ ಖುಷಿ ಆಗ್ಬಿಡುತ್ತೆ. ಏನ್ ದೊಡ್ಡಪ್ಪ ಅದು ಅಂತ ಇಲ್ಲಿ ಪಲ್ಲವಿ ಕೇಳ್ತಾರೆ. ಇಲ್ಲಿ ರಾಘು ದೊಡ್ಡಪ್ಪ ಪ್ಲಾನ್ ಹೇಳ್ತಾರೆ. ಝಾನ್ಸಿ ಇಟ್ಕೊಂಡು ಅಲ್ಲಿ ಪ್ಲಾನ್ ಮಾಡ್ತಿರೋ ಪ್ರತಿಯೊಂದನ್ನು ಕೇಳಿಸ್ಕೊಬಿಡ್ತಾರೆ. ನನ್ನನ್ನೇ ಮನೆ ಬಿಟ್ಟು ಓಡಿಸ್ಬೇಕು ಅಂತ ನೀವೆಲ್ಲ ಪ್ಲಾನ್ ಮಾಡ್ಕೋತಿದ್ದೀರಾ ಝಾನ್ಸಿ ಮನ್ಸಲ್ಲೇ ಬೈಕೋತಿರ್ತಾರೆ. ಆ ಕಡೆ ಪಲ್ಲವಿ ಪ್ಲಾನ್ ಕೇಳಿಸ್ಕೊಂಡು, ವಾವ್ ದೊಡ್ಡಪ್ಪ, ಎಷ್ಟ್ ಚೆನ್ನಾಗಿ ಪ್ಲಾನ್ ಮಾಡಿದಿರಾ, ನಿಜವಾಗ್ಲೂ ಯಾರು ಒಪ್ತಾರೋ ಬಿಡ್ತಾರೋ, ಅಜ್ಜಿ ಮಾತ್ರ ನಾಳೆ ಈ ವಿಷಯ ನಡೆದ್ರೆ ಆ ಝಾನ್ಸಿನಂತೂ ಮನೇಲಿರಕ್ಕೆ ಅಜ್ಜಿ ಬಿಡದೇ ಇಲ್ಲ. ಹಾಗಾದ್ರೆ ನಮ್ ಪ್ಲಾನ್ ಸಕ್ಸಸ್ ಆಗೇ ಆಗುತ್ತೆ ಅಂತ ಇಲ್ಲಿ ಪಲ್ಲವಿ ಹಾಗೂ ರಾಘು ದೊಡ್ಡಪ್ಪ ಖುಷಿಯಾಗಿ ಮಾತಾಡ್ತಿರ್ತಾರೆ. ಈ ಕಡೆ ಝಾನ್ಸಿ ಪ್ರತಿಯೊಂದು ಕೇಳಿಸ್ಕೊಂಡಿರ್ತಾರೆ. ಮನೆ ಬಿಟ್ಟು ಓಡ್ಸೋದಿಕ್ಕೆ ನೀವು ಸಾರವನ್ನ ಕರ್ಸಿದ್ರೆ ನಾನು ಸಾರವನ್ನ ಓಡ್ಸೋದಿಕ್ಕೆ ವೀರವನ್ನ ಕರೆಸ್ತೀನಿ, ನಿಮ್ ಪ್ಲಾನ್ಗೆ ಹೇಗೆ ತಿರ್ಗೇಟ್ ಕೊಡ್ತೀನಿ ಅಂತ ನೋಡ್ತೀರಿ ಅಂತ ಝಾನ್ಸಿ ಮನ್ಸಲ್ಲೇ ಅನ್ಕೋತಾರೆ. ಆಮೇಲೆ ಬೆಳಗ್ಗೆ ಆಗ್ತಿದ್ದಂಗೆ ಇಲ್ಲಿ ಪಲ್ಲವಿ ಅವರು ಪೂಜೆ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೋತಿರ್ತಾರೆ. ಅಜ್ಜಿ ಬಂದು ಪಲ್ಲವಿಗೆ ಬೈತಾರೆ, ಏನ್ ಪಲ್ಲವಿ ಇಷ್ಟೊತ್ತಾದ್ರೂ ಮನೇಲಿ ಪೂಜೆನೆ ಮಾಡಿಲ್ವಲ್ಲ, ಹೆಣ್ಮಕ್ಳು ಇಷ್ಟೊಂದ್ ಜನ ಇದ್ದೀರಾ ಈ ಮನೇಲಿ, ಸರಿಯಾದ ಸಮಯಕ್ಕೆ ಪೂಜೆ ಮಾಡ್ಬೇಕು ಅಂತ ನಿಮ್ಗೆಲ್ಲ ಗೊತ್ತಿಲ್ವಾ ಅಂತ ಇಲ್ಲಿ ಅಜ್ಜಿ ಪಲ್ಲವಿಗೆ ಬೈತಾರೆ. ಒಂದ್ ನಿಮಿಷ ಇರಿ ಅಜ್ಜಿ, ಯಾರೋ ಮುಖ್ಯವಾಗಿರೋ ಅತಿಥಿ ಬರ್ಬೇಕಾಗಿದೆ ಅಂತ ಪಲ್ಲವಿ ಹೇಳ್ತಾರೆ. ಏನ ಹೇಳ್ತಿದ್ಯಾ ಪಲ್ಲವಿ, ಅತಿಥಿ ಬರ್ಬೇಕಾ, ಯಾರೇ ಅದು ಅಂತ ಅಜ್ಜಿ ಕೇಳ್ತಾರೆ. ಈ ಸಮಯಕ್ಕೆ ಅಲ್ಲಿ ಝಾನ್ಸಿ ಬರ್ತಾರೆ. ಝಾನ್ಸಿ ನೋಡ್ತಿದಂಗೆ ಇಲ್ಲಿ ಪಲ್ಲವಿಗೆ ಖುಷಿ ಆಗುತ್ತೆ. ಬಂದ್ರು ಬಂದ್ರು ಇವಾಗ ಪೂಜೆ ಮಾಡೋಣ ಅಲ್ವಾ ದೊಡ್ಡಪ್ಪ ಅಂತ ಪಲ್ಲವಿ ಹೇಳ್ತಾರೆ. ಹೂ ಪಲ್ಲವಿ, ಪೂಜೆ ಮಾಡೋಣ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಏನ್ ಗೊತ್ತಮ್ಮ, ರಾತ್ರಿ ನನ್ ಕನ್ಸಲ್ಲಿ ಸಾರವ್ವ ಬಂದಿದ್ರು, ಹಾಗೆ ಇವತ್ತು ನಿಮ್ ಮನೇಲಿ ನೀನೇ ಪೂಜೆ ಮಾಡ್ಬೇಕು, ನಿಂಗೆ ನಾನೊಂದು ಸೂಚನೆ ಕೊಡ್ಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ಇವತ್ತು ನಾನೇ ಪೂಜೆ ಮಾಡ್ತೀನಮ್ಮ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಅಜ್ಜಿ ಹೇಳ್ತಾರೆ. ಏನೋ ಗಣಪ ಹೇಳ್ತಿದ್ಯಾ, ಸಾರವ್ವ ನಿನ್ ಕನ್ಸಲ್ ಬಂದಿದ್ರ, ಹಾಗಾದ್ರೆ ನೀನೇ ಪೂಜೆ ಮಾಡೋ, ಇನ್ನು ಆ ತಾಯಿನ ಕಾಯಿಸ್ಬಾರ್ದು ಅಂತ ಅಜ್ಜಿ ರಾಘು ದೊಡ್ಡಪ್ಪ ಗಣಪ ಅವ್ರಿಗೆ ಹೇಳ್ತಾರೆ. ಸರಿಯಮ್ಮ ಅಂತ ಹೇಳಿ ಇಲ್ಲಿ ಗಣಪ ಪೂಜೆ ಮಾಡ್ತಾರೆ. ಇಲ್ಲಿ ಗಣಪ ಅವರು ಪೂಜೆ ಮಾಡ್ತಿದ್ದಂಗೆ ಅಲ್ಲೇ ಇದ್ದಂತ ಬೇವನ್ ಸೊಪ್ನ ಕೆಳಗಡೆ ಬಿದ್ದು ನಾಟಕ ಆಡ್ಕೊಂಡು ಎತ್ಕೋತಾರೆ. ದೇವ್ರು ಬಂದಿರೋ ತರ ಇಲ್ಲಿ ರಾಘು ದೊಡ್ಡಪ್ಪ ನಾಟಕ ಶುರು ಮಾಡ್ಕೋತಾರೆ. ಈ ಅಜ್ಜಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ನನ್ ಮಗನ್ ಮೈ ಮೇಲೆ ಸಾರವ್ವ ಬಂದಿದ್ದಾರೆ, ಸಾರವ್ವ ನೀವು ಬಂದಿದ್ದೀರಾ ಅಂದ್ರೆ ಸುಮ್ನೆ ಬಂದಿರಲ್ಲ, ಏನೋ ಉದ್ದೇಶದಿಂದ ಬಂದಿರ್ತೀರಾ, ಏನ್ ಹೇಳಿ ಅಮ್ಮ ಅಂತ ಇಲ್ಲಿ ಅಜ್ಜಿ ರಾಘು ದೊಡ್ಡಪ್ಪನ ಕೇಳ್ತಿರ್ತಾರೆ. ಮನೆಯವರಿಂದ ಒಂದು ದೊಡ್ಡ ತೊಂದರೆ ಆಗಿದೆ, ಹಾಗೆ ಅನಾಚಾರ ಆಗಿದೆ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಅಜ್ಜಿ ಹೇಳ್ತಾರೆ. ಈ ಅನಾಚಾರ ನಿಮ್ ಮನೆಗೆ ಕಪ್ಪು ಚುಕ್ಕಿ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ನಮ್ಮನೆತನದಿಂದ ತಪ್ಪಾಗಿದ್ಯಾ, ಏನ್ ಹೇಳ್ತಿದ್ಯಾ ಸಾರವ್ವ ಅಂತ ಅಜ್ಜಿ ಹೇಳ್ತಾರೆ. ಹೌದು, ಬೇಡದೇ ಇರೋ ವ್ಯಕ್ತಿನ ಮನೆ ಒಳಗಡೆ ಇಟ್ಕೊಂಡು ನನ್ಗೆ ಅವಮಾನ ಮಾಡ್ತಿದ್ದೀರಾ, ಆ ವ್ಯಕ್ತಿ ಈ ಮನೇಲಿರೋದಕ್ಕೆ ಯೋಗ್ಯವಾಗಿರೋರಲ್ಲ, ಇದನ್ನೆಲ್ಲ ಮೀರಿ ಅವಳನ್ನ ಈ ಮನೇಲಿ ಇಟ್ಕೊಳ್ಳಕ್ಕೆ ಎಷ್ಟು ಧೈರ್ಯ ಮಾಡಿದೀರಾ, ನಿಮ್ಮನ್ ಯಾರನ್ನು ನಾನು ಸುಮ್ನೆ ಬಿಡಲ್ಲ, ಎಲ್ರು ಸರಿಯಾಗಿ ಶಿಕ್ಷೆ ಕೊಟ್ಟೆ ಕೊಡ್ತೀನಿ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಅಜ್ಜಿಗೆ ಎದುರಿಸ್ತಿರ್ತಾರೆ. ಆ ಕಡೆ ಪಲ್ಲವಿ ಹಾಗೂ ರಾಘು ದೊಡ್ಡಮ್ಮ ಮುಖ ಮುಖ ನೋಡ್ಕೊಂಡು ನಗ್ತಿರ್ತಾರೆ. ಆ ಕಡೆ ರಾಘು ಮಾತ್ರ ಏನ್ ನಡೀತಿದೆ ಅಂತ ಅರ್ಥ ಆಗದೆ ಸುಮ್ನೆ ನಿಂತಿರ್ತಾರೆ ರಾಘು. ಇಲ್ಲಿ ರಾಘು ದೊಡ್ಡಪ್ಪ ನಾಟಕ ಆಡ್ತಿರೋದು ಝಾನ್ಸಿಗೆ ಗೊತ್ತಿರುತ್ತೆ. ಯಾಕೆಂದ್ರೆ ನಿನ್ನೆ ರಾತ್ರಿನೇ ಅವ್ರ ಪ್ಲಾನ್ ಎಲ್ಲ ಝಾನ್ಸಿ ಕೇಳಿಸ್ಕೊಂಡಿರ್ತಾರೆ. ನಮ್ಮನೆಯವರಿಂದ ಅವಮಾನ ಆಗಿದೆ ಅಂತ ಹೇಳ್ತಿದ್ಯಲ್ಲ ತಾಯಿ, ನಿಜವಾಗ್ಲೂ ನೀವೇನ್ ಹೇಳ್ತಿದ್ದೀರಾ ನಂಗೆ ಅರ್ಥ ಆಗ್ತಿಲ್ಲ, ಸ್ವಲ್ಪ ಬಿಡ್ಸೇಡಿ ಅಂತ ಅಜ್ಜಿ ಹೇಳ್ತಾರೆ. ಯಾವ್ದೋ ಹುಡ್ಗಿ ಈ ಮನೆಗೆ ಹೊಸದಾಗಿ ಬಂದಿದ್ದಾಳಲ್ಲ, ಅವಳಿಂದ ನಂಗೆ ತುಂಬಾ ಅವಮಾನ ಆಗಿದೆ, ಅವಳು ಈ ಮನೇಲಿ ಇರ್ಬಾರ್ದು, ಅವಳೇನಾದ್ರು ಈ ಮನೇಲಿದ್ರೆ ನೀವು ನನಗೆ ಮಾಡೋ ದೊಡ್ಡ ಅವಮಾನ, ಅವಳನ್ನ ಈ ಕ್ಷಣನೇ ಮನೆ ಬಿಟ್ಟು ಕಳಿಸ್ಬೇಕು, ಇಲ್ಲಾಂದ್ರೆ ಈ ಮನೆಗೆ ದೊಡ್ಡ ಶಾಪ ಕೊಡ್ತೀನಿ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಸಾರ ಒಂಥರ ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ಝಾನ್ಸಿ ಡ್ರಾಮಾ ಶುರು ಮಾಡ್ತಾರೆ. ರಾಘು ದೊಡ್ಡಪ್ಪ ಕೈಯಲ್ಲಿದ್ದಂತ ಬೇವನ್ ಸೊಪ್ಪು ಇಟ್ಕೊಂಡು ಇಲ್ಲಿ ಝಾನ್ಸಿ ದೇವ್ರ ಬಂದಿರೋ ತರ ಕುಣಿಯೋದಕ್ಕೆ ಶುರು ಮಾಡ್ತಾರೆ. ಈ ಝಾನ್ಸಿ ಮಾತಾಡಕ್ ಶುರು ಮಾಡ್ಕೋತಾರೆ. ಬಿಡಲ್ಲ, ನನ್ ಯಾರನ್ನು ಕೂಡ ಸುಮ್ನೆ ಬಿಡಲ್ಲ. ಈ ಅಜ್ಜಿಗಂತೂ ಝಾನ್ಸಿ ನೋಡಿ ಭಯ ಶುರು ಆಗುತ್ತೆ. ಅಯ್ಯೋ, ಝಾನ್ಸಿ ಮೇಲೂ ದೇವ್ರು ಬಂದ್ಬಿಡುತ್ತಾ, ತಾಯಿ ನೀನ್ ಯಾರವ ತಾಯಿ ಅಂತ ಅಜ್ಜಿ ಕೇಳ್ತಾರೆ. ನಾನು ವೀರವ್ವ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಝಾನ್ಸಿ ಅವಸ್ಥೆ ನೋಡಿ ಇಲ್ಲಿ ಪಲ್ಲವಿ ಹಾಗೂ ರಾಘು ದೊಡ್ಡಪ್ಪಗೆ ತುಂಬಾ ಶಾಕ್ ಆಗುತ್ತೆ. ವೀರವ್ವನ, ವೀರವ್ವ ಅಂದ್ರೆ ಯಾರು ಅಂತ ಇಲ್ಲಿ ಪಲ್ಲವಿ ಕೇಳ್ತಾರೆ. ನಾನು ಸಾರವನ್ ತಂಗಿ ವೀರವ್ವ. ಮನೆಗೆ ಸೊಸೆ ಬಂದಿರೋಳ್ ಜೊತೆ ಯಾಕೆ ಈ ರೀತಿ ನಡ್ಕೋತಿದ್ದೀರಾ? ಮನೆಗೆ ಸೊಸೆ ಅಂದ್ರೆ ಲಕ್ಷ್ಮಿ ಸಮಾನ. ಇದೇನಾ ನೀವು ಒಂದು ಹೆಣ್ಣಿಗೆ ಕೊಡೋ ಗೌರವ? ಹೆಣ್ಣಿಗೆ ಅವಮಾನ ಮಾಡೋ ಮನೇಲಿ ನಾನಂತೂ ಒಂದು ಕ್ಷಣನೂ ನಾನಿರಲ್ಲ, ನನ್ ಶಾಪ ಈ ಮನೆಗೆ ತಟ್ಟೆ ಬಿಡಲ್ಲ ಅಂತ ಹೇಳಿ ಇಲ್ಲಿ ಝಾನ್ಸಿ ಕೂಗಾಡ್ತಾರೆ. ಇದನ್ನೆಲ್ಲ ನೋಡಿ ಅಜ್ಜಿಗಂತೂ ಭಯ ಶುರು ಆಗುತ್ತೆ. ಇಲ್ಲಿ ಗಣಪ ಅಂದ್ರೆ ರಾಘು ದೊಡ್ಡಪ್ಪ ಅವ್ರಿಗಂತೂ ಟೆನ್ಷನ್ ಶುರು ಆಗುತ್ತೆ. ಪಲ್ಲವಿ ಹತ್ರ ಹೋದ್ರೆ, ಏನ್ ಪಲ್ಲವಿ ಇದು, ನಾವೇನೋ ನಾಟಕ ಮಾಡಿ ಇವಳನ್ನ ಮನೆ ಬಿಟ್ ಕಳ್ಸೋಣ ಅಂತ ಸಾರವನ್ ನಾಟಕ ಮಾಡಿದ್ರೆ ಇವಳು ವೀರವ್ವ ಅಂತ ಬಂದ್ಬಿಟ್ಟಿದ್ದಾಳಲ್ಲ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಇದೇನ್ ದೊಡ್ಡಪ್ಪ, ನಾವೇ ಏನೋ ಪ್ಲಾನ್ ಮಾಡಿ ಇವಳನ್ನ ಮನೆ ಬಿಟ್ ಕಳ್ಸೋಣ ಅಂತ ಹೇಳಿದ್ರೆ ಇವಳು ನಮ್ಗಿಂತ ದೊಡ್ಡ ಪ್ಲಾನ್ ಮಾಡ್ಬಿಟ್ಟಿದ್ದಾಳೆ ಪಲ್ಲವಿ ಹೇಳ್ತಾರೆ. ನಿಜವಾಗ್ಲೂ ಪಲ್ಲವಿ, ಇಲ್ಲಿ ಏನ್ ನಡೀತಿದೆ ಅಂತ ನಂಗೆ ಅರ್ಥನೇ ಆಗ್ತಿಲ್ಲ ಅಂತ ರಾಘು ದೊಡ್ಡಪ್ಪ ಟೆನ್ಷನ್ ಮಾಡ್ಕೋತಿರ್ತಾರೆ. ಆ ಕಡೆ ಅಜ್ಜಿ ಮಾತ್ರ ಝಾನ್ಸಿಗೆ ಸಮಾಧಾನ ಮಾಡ್ತಿರ್ತಾರೆ. ತಾಯಿ ಸಮಾಧಾನ ಮಾಡ್ಕೋ, ನಮ್ಮಿಂದ ಏನಾದ್ರು ತಪ್ಪಾಗಿದೆ ಕ್ಷಮಿಸ್ಬಿಡು, ಈಗ ನಾವ್ ಏನ್ ಮಾಡ್ಬೇಕು ತಾಯಿ ಅಂತ ಇಲ್ಲಿ ಅಜ್ಜಿ ಕೇಳ್ತಾರೆ. ಇಲ್ಲಿ ಝಾನ್ಸಿ ಮಾತಾಡ್ಬೇಕಾದ್ರೆ ಹಾಗೆ ಝಾನ್ಸಿ ಮುಖದಲ್ಲಿ ಸ್ವಲ್ಪ ನಗು ಇರುತ್ತೆ. ಇದನ್ನ ರಾಘು ನೋಡ್ತಾರೆ. ರಾಘುಗಂತೂ ನೋಡಿ ಝಾನ್ಸಿ ನಾಟಕ ಆಡ್ತಿರೋದು ಗೊತ್ತಾಗುತ್ತೆ. ಸಾಕು ನಿಲ್ಸ್ತೀರಾ ಈ ಡ್ರಾಮಾನ ಅಂತ ಹೇಳಿ ರಾಘು ಕೂಗಾಡ್ಬಿಡ್ತಾರೆ. ಇಲ್ಲಿಗೆ ಸೋಮವಾರದ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.